Hello my dear brothers and sisters, Namma Nambikege ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇತ್ತೀಚೆಗಂತೂ ನಿಜವಾದ ಒಲವಿನ ಕಡೆ ಜನ ಆಕರ್ಷಿತರಾಗ್ತಿದ್ದಾರೆ. ಅದುವೇ ಆಧ್ಯಾತ್ಮಿಕ ಬದುಕು. ಗೊತ್ತಿದ್ದೋ ಗೊತ್ತಿಲ್ಲದೆಯೋ, ತಿಳಿದೋ ತಿಳಿಯದೆಯೋ ಆಧ್ಯಾತ್ಮ ಅಂದರೆ ಅದೇನೋ ಪ್ರೀತಿ ಆಕರ್ಷಿಸುತ್ತಿರುವುದು ಸುಳ್ಳೇನೂ ಅಲ್ಲ. ಯುವಕರಿಂದಿಡಿದು ವಯಸ್ಕರವರೆಗೂ, ಸನ್ಯಾಸಿಗಳಿಂದಿಡಿದು ಸಂಸಾರಿಗಳ ತನಕ ಆಧ್ಯಾತ್ಮದ ಕಿಚ್ಚು ದಹಿಸೋಕೆ ಅಣಿಯಾಗ್ತಿದೆ. ಇಲ್ಲಿ ದಹಿಸೋಕೆ ಅಣಿಯಾಗಿರೋದು ನಮ್ಮೊಳಗಿನ ಅಂಧಕಾರವನ್ನ, ಅಹಂಕಾರವನ್ನ. ಇವಿಷ್ಟರಲ್ಲಿ ಹಿಡಿತ ಸಾಧಿಸಿದ್ರೆ ಖಂಡಿತವಾಗ್ಲೂ ನಾವು ನಾವಾಗ್ತೀವಿ. ನಾನು ಯಾರು ಅನ್ನೋ ಎಲ್ಲಾ ಗೊಂದಲಗಳಿಗೂ ತೆರೆ ಬೀಳುತ್ತೆ. ಪ್ರತಿದಿನ ಪ್ರತಿ ಕ್ಷಣವೂ ನಮ್ಮ ಪ್ರಶ್ನೆಗಳು, ನಮ್ಮ ಕುತೂಹಲ ಭರಿತವಾದ ವಿಷಯವೇ ಆಧ್ಯಾತ್ಮ. ಏನಾದರೂ ತಿಳಿಬೇಕು, ಏನಾದರೂ ಮನನ ಮಾಡ್ಕೊಳ್ಬೇಕು ಅನ್ನೋ ಹಪಹಪಿ ಅಧಿಕವಾಗ್ತಾನೇ ಸಾಗತ್ತೆ. ಆದರೆ ನಮ್ಮ ಮಾರ್ಗ ಸರಿಯಾಗಿದ್ರೆ, ನಮಗೆ ಸಿಕ್ಕ ಸಂಗಾತಿ ಅಂದರೆ ತಿಳಿ ಹೇಳೋ ಗುರು ಸರಿಯಾದ ಮಾರ್ಗ ತೋರಿದ್ರೆ ಎಲ್ಲವೂ ಕಾಲಕ್ರಮೇಣ ಬದಲಾಗತ್ತೆ. ಜೀವನವೇ ಆ ಸಾಗರದಂತೆ ಅನಂತವಾಗಿ ಬಿಡುತ್ತೆ. ಆದರೆ ಅರೆಬರೆ ತೇಲಿ ಬಿಟ್ರೆ ಮನಸ್ಸು ತರಂಗದಂತೆ ಸಿಕ್ಕ ಸಿಕ್ಕ ಕಡೆಗೆಲ್ಲ ಕೊಚ್ಚಿ ಕೊಚ್ಚಿ ಹೋಗ್ತಿರತ್ತೆ. ನಮಗೆ ನಮ್ಮಲ್ಲೇ ಹಿಡಿತಾ ಇರೋದಿಲ್ಲ. ಹಾಗಾದ್ರೆ ಮೊದಲು ಮಾಡಬೇಕಿರೋದಂದ್ರೆ ಈ ಆಧ್ಯಾತ್ಮ ಅಂದ್ರೇನು ಅನ್ನೋದನ್ನ ತಿಳ್ಕೊಳ್ಬೇಕು. ಈ ಅರ್ಥವನ್ನ, ಆಧ್ಯಾತ್ಮದ ಸಾರವನ್ನ ತಿಳಿದು ಬಿಟ್ರೆ ಮುಂದಿನ ಪಯಣ ಸುಖಕರವೇ ಅಲ್ವಾ? ಬನ್ನಿ ಹಾಗಿದ್ರೆ ಆಧ್ಯಾತ್ಮ ಅಂದ್ರೇನು ಅನ್ನೋದನ್ನ ನನಗೆ ತಿಳಿದ ಮಟ್ಟಿಗೆ ಹಂಚಿಕೊಳ್ತೀನಿ. ನಿಮ್ಮಲ್ಲೂ ಅರ್ಥವಿದ್ರೆ, ನಿಮ್ಮಲ್ಲೂ ಮತ್ತೊಂದು ತರ್ಕ ಇದ್ರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಎಲ್ಲರೂ ಸೇರಿ ತಿಳಿಯುತ್ತಾ ಕಲಿಯುತ್ತಾ ಎಲ್ಲರನ್ನೂ ಪ್ರೀತಿಸುತ್ತಾ ಮುಂದೆ ಸಾಗೋಣ. ನಿಮ್ಮ ಬೆಂಬಲ ನಮ್ಮ ನಂಬಿಕೆಗೆ ಸದಾ ಹೀಗೆ ಇರಲಿ. ಸ್ನೇಹಿತರೆ, ಮೊದಲು ತಿಳಿಬೇಕಿರೋದಂದ್ರೆ ಆಧ್ಯಾತ್ಮದ ಮೂಲ ಸ್ವರೂಪವೇ ತತ್ವಶಾಸ್ತ್ರ. ತತ್ವಶಾಸ್ತ್ರದ ಅಡಿಪಾಯದಲ್ಲೇ ಆಧ್ಯಾತ್ಮಿಕ ತಿರುಳು ಶೇಖರಣೆಯಾಗಿರೋದು. ಇಡೀ ಆಧ್ಯಾತ್ಮದ ಮೂಲ ಗುರುವೇ ಭಾರತ. ಭಾರತದಲ್ಲಿ ತತ್ವಶಾಸ್ತ್ರವನ್ನ ಎತ್ತಿ ಹಿಡಿದದ್ದು ಜ್ಞಾನಕ್ಕಾಗಿ ಅಲ್ಲ, ಮನುಷ್ಯ ಈ ಬದುಕಿನಲ್ಲಿ ಸಾಧಿಸಬಹುದಾದ ಅತ್ಯುನ್ನತ ಗುರಿಯನ್ನ ತಲುಪೋದಕ್ಕಾಗಿ. ಇಲ್ಲಿ ತತ್ವಶಾಸ್ತ್ರವು ಆಶ್ಚರ್ಯ ಕುತೂಹಲಗಳಿಂದಾಗಿ ರೂಪುಗೊಂಡಿಲ್ಲ, ಬದಲಿಗೆ ಅದು ರೂಪುಗೊಂಡಿರೋದು ಬದುಕನ್ನ ಸುಂದರಗೊಳಿಸಿಕೊಳ್ಳುವುದಕ್ಕಾಗಿ. ನಮ್ಮ ತತ್ವಶಾಸ್ತ್ರದ ಆಧಾರವೇ ಆಧ್ಯಾತ್ಮ. ಅನಾದಿ ಕಾಲದಿಂದಲೂ ಎಲ್ಲರನ್ನೂ ಕಾಡಿದ ಹಾಗೂ ಇಂದಿಗೂ ಕಾಡುತ್ತಿರುವ ಪ್ರಶ್ನೆಯೇ ಆಧ್ಯಾತ್ಮ ಅಂದರೇನು ಅನ್ನೋದು. ಕೆಲವರಿಗೆ ಆಧ್ಯಾತ್ಮವೆಂದರೆ ಬೇರೆಯ ಲೋಕವೇ, ಅಲ್ಲಿ ದೇವರುಗಳದೇ ರಾಜ್ಯ. ಇನ್ನು ಕೆಲವರಿಗೆ ಅವರಿಗೆ ಉಂಟಾದಂತಹ ಅನೇಕ ಅತೀಂದ್ರಿಯವೆಂದುಕೊಂಡ ವಿಚಿತ್ರ ಅನುಭವಗಳೇ ಆಧ್ಯಾತ್ಮ. ಅವರು ನೀರಿನ ಮೇಲೆ ನಡೀತಾರೆ, ಸಮಾಧಿ ಸ್ಥಿತಿಗೆ ತಲುಪುತ್ತಾರೆ, ಚಮತ್ಕಾರ ಮಾಡ್ತಾರೆ, ಎಲ್ಲ ಚಕ್ರಗಳು ಆಕ್ಟಿವೇಟ್ ಆಗಿರುತ್ತೆ, ಅತಿಮಾನುಷ ಶಕ್ತಿ ಸಿದ್ಧಿಸಿರುತ್ತೆ. ಹೀಗೆ ತರ್ಕಕ್ಕೆ ಬಂದದ್ದನ್ನೆಲ್ಲ ಮನಸ್ಸಿನಲ್ಲಿ ಚಿತ್ರಿಸಿ ಅದಕ್ಕೊಂದು ಆಕಾರ, ಅದಕ್ಕೊಂದು ರೂಪ, ಅದಕ್ಕೊಂದು ಘನತೆ, ಅದಕ್ಕೊಂದು ಭ್ರಮೆ ಎಲ್ಲವನ್ನ ಸೇರಿಸಿ ಒಂದು ಲೋಕವನ್ನೇ ಸೃಷ್ಟಿಸಿಕೊಂಡು ಬಿಡ್ತಾರೆ. ಹಾಗೆ ಇನ್ನೊಂದು ರೀತಿಯ ಜನರಿದ್ದಾರೆ.
ಅವರು ದೇವರನ್ನ ಭಜಿಸುತ್ತಾ ಭಜಿಸುತ್ತಾ ಅವರಲ್ಲೇ ಲೀನವಾಗುವ ಕನಸನ್ನ ಕಾಣ್ತಾರೆ. ಇಹದ ಗೊಡವೆಯೇ ಅವರಿಗೆ ಮರ್ತು ಹೋಗಿರುತ್ತೆ. ಹೀಗೆ ಮುಂದೆ ಅವರು ಮಾನಸಿಕ ಖಿನ್ನತೆಗೂ ಒಳಗಾಗ್ತಾರೆ. ಆದರೆ ಇದಾವುದು ಆಧ್ಯಾತ್ಮಿಕ ಜ್ಞಾನವಲ್ಲ. ಅವರವರ ದೃಷ್ಟಿಯಲ್ಲಿ ಅದು ಸರಿ ಅನಿಸಿದ್ರೂ ಅದು ಆಧ್ಯಾತ್ಮಿಕತೆಯಲ್ಲ. ಹಾಗಾದರೆ ಆಧ್ಯಾತ್ಮ ಎಂದ್ರೇನು? ಧಾರ್ಮಿಕ ಸ್ಥಳಗಳಲ್ಲಿ ಪೂಜೆ ಮಾಡೋದು ಆಧ್ಯಾತ್ಮವ ಅಂದರೆ ಖಂಡಿತವಾಗ್ಲೂ ಅಲ್ಲ. ಆಧ್ಯಾತ್ಮವೇ ಬೇರೆ, ಭಕ್ತಿಯೇ ಬೇರೆ. ಭಕ್ತಿಯಲ್ಲಿಯ ಉನ್ಮಾದವೇ ಬೇರೆ. ನಾವು ಇದುವರೆಗೂ ಆಚರಿಸಿಕೊಂಡು ಬಂದ ನಮ್ಮ ಪದ್ಧತಿಗಳು, ಆಚಾರ ವಿಚಾರಗಳು ಆಧ್ಯಾತ್ಮಿಕತೆಯಲ್ಲ. ಆಧ್ಯಾತ್ಮದ ನಿಜವಾದ ಅರ್ಥವೇ ಬೇರೆ. ಅದು ನಮ್ಮ ಅಂತರಂಗದಲ್ಲಿ ನಡೆಯುವ ಬದಲಾವಣೆ, ನಮ್ಮ ಅಂತರಂಗದಲ್ಲಿನ ನಮ್ಮ ಅನುಭವ, ಅಂತರ್ಮುಖಿ ಅನ್ವೇಷಣೆ ಹಾಗೂ ಪರಿಶೋಧನೆಗಳು ನಮ್ಮನ್ನ ಹುಡುಕೋದೇ ಆಧ್ಯಾತ್ಮ. ನಾನು ಯಾರು ಅನ್ನೋ ಹುಚ್ಚತ್ತಿಸೋ ಪ್ರಶ್ನೆಯೇ ಆಧ್ಯಾತ್ಮ. ಸಾಂಖ್ಯ ದರ್ಶನವು ಭಾರತೀಯ ಸಿದ್ಧಾಂತಗಳ ಒಂದು ಪಂಥ. ಇದು ಹಿಂದೂ ಸಿದ್ಧಾಂತದ ಮೇಲೆ ವೈದಿಕ ಪ್ರಭಾವವನ್ನು ಮಾನ್ಯ ಮಾಡುವ ಆರು ಆಸ್ತಿಕಗಳಲ್ಲಿ ಒಂದು. ಇದು ಅತ್ಯಂತ ಪ್ರಾಚೀನ ಹಾಗೂ ಸಂಪ್ರದಾಯಬದ್ಧ ಸಿದ್ಧಾಂತವೆಂದು ಪರಿಗಣಿತವಾಗಿದೆ. ಇದರ ಸಂಸ್ಥಾಪಕರು ಕಪಿಲ ಮುನಿಗಳು. ಇದು ಪುರುಷ ಹಾಗೂ ಪ್ರಕೃತಿಗಳ ದ್ವೈತವನ್ನ ಎತ್ತಿ ಹಿಡಿಯುತ್ತೆ. ಸಾಂಖ್ಯ ದರ್ಶನದಲ್ಲಿ ಹೀಗೆ ಹೇಳಿದೆ, ಆತ್ಮಾನಾಂ ವಿದ್ಯೆ ಅಂದ್ರೆ ನಿನ್ನನ್ನ ನೀನು ಅರಿ ಅಂತ ಹೇಳಿದೆ. ಸಾಂಖ್ಯ ದರ್ಶನದ ಪ್ರಕಾರ ಮನುಷ್ಯನಲ್ಲಿ ಐದು ಆಧ್ಯಾತ್ಮ ಕೋಶಗಳನ್ನು ಗುರುತಿಸಿದ್ದು, ಅದರೊಳಗೆ ಮೊದಲನೆಯದು ಅನ್ನಮಯ ಕೋಶ. ಇಲ್ಲಿ ಮಾನವೀಯ ಬಯಕೆ, ಪ್ರೇರಣೆಗಳ ಜೈವಿಕವಾದ ಪ್ರಾಣಮಯ ಕೋಶ. ಈ ಕೋಶದೊಳಗೆ ಇಂದ್ರಿಯ ಗ್ರಹಿಕೆಗಳ ಮನಸ್ಸಿಗೆ ಸಂಬಂಧಿಸಿದ ಮನೋಮಯ ಕೋಶ. ಇನ್ನು ಒಳಗೆ ಅತ್ಯುನ್ನತ ಮಟ್ಟದ ಅಂತರ್ಬೋಧೆ ಹಾಗೂ ಬುದ್ಧಿಶಕ್ತಿಗಳ ವಿಶ್ವ ಸಮಾನತೆಯ ಆಧ್ಯಾತ್ಮಿಕ ವಲಯದ ವಿಜ್ಞಾನಮಯ ಕೋಶ. ಮತ್ತು ಇವೆಲ್ಲವುಗಳ ಕೇಂದ್ರದಲ್ಲಿ ಪರಿಪೂರ್ಣ ಆನಂದದ ಬೆಳಕು ನೀಡುವ ಆನಂದಮಯ ಕೋಶ. ಆಧ್ಯಾತ್ಮ ಎಂದರೆ ಅದು ನನ್ನ ಮನಸ್ಸು ಅಥವಾ ಮನಸ್ಸನ್ನು ನಿಗ್ರಹಿಸುವುದು. ಆಧ್ಯಾತ್ಮ ಎಂದರೆ ಪ್ರೀತಿ, ಆಧ್ಯಾತ್ಮ ಎಂದರೆ ಮುಗ್ಧತೆ, ಆಧ್ಯಾತ್ಮ ಅಂದರೆ ಅನುಭವಿಸುವಿಕೆ, ಆಧ್ಯಾತ್ಮ ಎಂದರೆ ಹುಡುಕು, ಆಧ್ಯಾತ್ಮ ಎಂದರೆ ಬಂಧನ, ಆಧ್ಯಾತ್ಮ ಅಂದರೆ ಬಿಡುಗಡೆ, ಆಧ್ಯಾತ್ಮ ಅಂದರೆ ಸಾಧನೆ, ಆಧ್ಯಾತ್ಮ ಅಂದರೆ ಮೋಕ್ಷ. ಮನಸ್ಸನ್ನು ನಿಗ್ರಹಿಸಿ ಸಮಾಜದಲ್ಲಿ ಸಕಲ ಜೀವಗಳಲ್ಲೂ ಸಹ ಬಾಳ್ವೆ ನಡೆಸುವುದೇ ಆಧ್ಯಾತ್ಮದ ಒಂದನೇ ಹಂತ. ನಿಷ್ಕಳಂಕ ಪ್ರೀತಿಯಲ್ಲಿ ಜೀವನ ನಡೆಸುವುದೇ ಆಧ್ಯಾತ್ಮ. ಒಂದು ರೀತಿ ತಾಯಿ ಹಾಗೂ ಮಗುವಿನ ಪ್ರೀತಿ ಇದ್ದಂತೆ. ಮಗುವಿನ ನಗುವಿನಲ್ಲಿ ಇರುವ ಮುಗ್ಧತೆ, ತಾಯಿಯ ಮೊಲೆ ಹಾಲು ಹೀರುವ ಮಗುವನ್ನ ನೋಡಿ ತಾಯಿಯು ಅನುಭವಿಸುವ ಪರಮಾನಂದದ ಸ್ಥಿತಿಯೇ ಆಧ್ಯಾತ್ಮ. ನಿಮ್ಮ ಮಗನೋ ಮಗಳೋ ಅಪ್ಪನೋ ಅಮ್ಮನೋ ಯಾರೇ ಆದರೂ ನಿಮ್ಮನ್ನ ಕಾಣದಿದ್ದಾಗ ಬೆವರಿ ಬೆದರಿ ಹೆದರಿ ಕೈ ಕೈ ಹಿಸುಕುತ್ತಾ ಕಣ್ಣೀರು ಸುರಿಸುತ್ತಾ ಹುಡುಕಾಡುವ ಆ ನಿಷ್ಕಳಂಕ ಪ್ರೀತಿಯೇ ಆಧ್ಯಾತ್ಮ.
ನಿಮ್ಮ ನೋವಲ್ಲಿ, ನಿಮ್ಮ ಕಷ್ಟದಲ್ಲಿ ನಿಮ್ಮ ಮಾತನ್ನಾಲಿಸುವ ಮನಸ್ಸೇ ಆಧ್ಯಾತ್ಮ. ಭೂಮಿ ಆಕಾಶಗಳ ನಡುವಿನ ಗಾಳಿ, ಬಿರುಗಾಳಿ, ಮಾರುತಗಳ ಸ್ಪರ್ಶವೇ ಆಧ್ಯಾತ್ಮ. ಒಂಬತ್ತು ತಿಂಗಳು ತನ್ನ ಗರ್ಭದಲ್ಲಿ ಹೊತ್ತು ಆ ಒಂಬತ್ತು ತಿಂಗಳಲ್ಲಿ ಅನುಭವಿಸಿದ ಸಂಕಟ, ನೋವು, ಸುಖ, ಕಾತರ, ಭಯ, ಅಂತಿಮವಾಗಿ ತಾಯ್ತನದ ಸುಖ, ಇದು ಒಂದು ಹೆಣ್ಣಿಗೆ ಪ್ರಕೃತಿ ನೀಡುವ ಆಧ್ಯಾತ್ಮ. ಹಿಂದೂ ಧರ್ಮದಲ್ಲಿ ಆಧ್ಯಾತ್ಮದ ಆರಂಭ ಮನುಷ್ಯನೇ ಹೊರತು ದೇವರಲ್ಲ. ನಾವು ಪ್ರಕೃತಿಯಲ್ಲಿ ಬೆರೆತು ಬಾಳುವುದೇ ಆಧ್ಯಾತ್ಮ. ಅತಿ ದೊಡ್ಡ ಪ್ರಕೃತಿಯಲ್ಲಿ ಪರಂ ಗುಹ್ಯಂ ಅಂದರೆ ಎಲ್ಲ ಅನುಭವದ ರಹಸ್ಯಗಳಲ್ಲಿನ ಪರಮ ರಹಸ್ಯವನ್ನ ಪರಿಶೋಧನೆ ಮಾಡುವುದೇ ಆಧ್ಯಾತ್ಮ. ಅರಿವಿನ ಬೆಳಕಿನತ್ತ ಹೊರಟವನು ತನಗೆ ಹಾಕಿಕೊಳ್ಳುವ ಮೊದಲ ಪ್ರಶ್ನೆ ಎಂದರೆ ಕೋಹಂ, ಅಂದರೆ ನಾನು ಯಾರು? ಇದೇ ಆಧ್ಯಾತ್ಮದ ಹೆಜ್ಜೆ. ಆಧ್ಯಾತ್ಮವು ಮುಖ್ಯವಾಗಿ ಮಾನವ ಜೀವಿಗೆ ದೇಹ, ಮನಸ್ಸು, ಬುದ್ಧಿಶಕ್ತಿಗಳ ಆಯಾಮಗಳನ್ನು ಮೀರಿದ ವ್ಯಾಪ್ತಿ ಇದೆ ಎಂದು ಗುರುತಿಸುತ್ತೆ. ಸೃಜನಶೀಲತೆಯನ್ನ, ಕಲ್ಪನಾಶೀಲತೆಯನ್ನ ಮೀರುವ ಅಪಾರ ಸಾಧ್ಯತೆ ಮನುಷ್ಯನಿಗಿದೆ. ಯಾವುದೇ ಗುಡಿ ಗೋಪುರದಲ್ಲಿ ಆಧ್ಯಾತ್ಮವನ್ನು ಹುಡುಕಬೇಡ ಅಂತ ಶಂಕರಾಚಾರ್ಯರು ಹೇಳಿದ್ದಾರೆ. ಅವರು ಶಿವೋಹಂ ಎಂದರೆ ನಾನೇ ಶಿವ, ಆತನೇ ಜೀವಾತ್ಮ ಎಂದಿದ್ದಾರೆ. ಈಶ್ವರ ಪ್ರಣಿಧಾನಾತ್ವ ಎಂದಿದ್ದಾರೆ ಪತಂಜಲಿ ಮಹರ್ಷಿಗಳು. ಮನುಷ್ಯ ಕೇಂದ್ರಿತ ಆಧ್ಯಾತ್ಮದ ಲಕ್ಷ್ಯವು ನಿಷ್ಕಳಂಕ ಪರಿಪೂರ್ಣತೆ ಹಾಗೂ ಮಾನವೀಯ ಅರಿವು ಪ್ರಜ್ಞೆಗಳ ಸುತ್ತವೇ ಕೇಂದ್ರಿತವಾಗಿರುತ್ತೆ. ಆಧ್ಯಾತ್ಮದ ಒಂದು ಪರಿಕಲ್ಪನೆ ಆತ್ಮ. ವ್ಯಕ್ತಿಯೇ ಜೀವಾತ್ಮ, ಪ್ರಕೃತಿಯೇ ಪರಮಾತ್ಮ. ಇಲ್ಲಿ ನಂಬಿಕೆ ಬಹಳ ಮುಖ್ಯ. ನಂಬಿಕೆಯಲ್ಲಿ ಏರುಪೇರಾದರೂ ಸರಿಪಡಿಸಿಕೊಳ್ಳಬಹುದು, ಆದರೆ ವಿಶ್ವಾಸದಲ್ಲಿ ಉಸಿರು ಅಲುಗಾಡಬಾರದು. ಇದಕ್ಕೆ ಒಬ್ಬ ಸಾಧಕ ಹೇಳ್ತಾನೆ, ಇಲ್ಲ ಎನ್ನುವುದಿಲ್ಲ, ಮಂಡೆ ಮೇಲೆ ದುಂಡು ಇಟ್ಟವರಿಲ್ಲ, ಕಣ್ಣಿಗೆ ಕಂಡಿದ್ದು ಮನಸ್ಸಿದು ಕಾಣ, ಮನಸ್ಸಿಗೆ ಕಾಂಬುದು ಒಳಗಣ್ಣು ಕಾಣ ಎಂದಿರೋದು ಅದಕ್ಕೆ. ಅಂದರೆ ತಲೆಯ ಮೇಲೆ ಆಕಾಶ ದುಂಡಗಿದ್ದಂತೆ ಕಂಡರೂ ದುಂಡಗಿಲ್ಲ, ಯಾರೂ ಇಟ್ಟಿಲ್ಲ. ಕಣ್ಣಿಗೆ ಕಂಡದ್ದು ಮನಸ್ಸಿಗೆ ಕಾಣಿಸಲ್ಲ, ಮನಸ್ಸಿಗೆ ಕಂಡಿದ್ದು ಒಳಗಣ್ಣು ನೋಡುತ್ತೆ ಎಂದು. ಇದುವೇ ನಿಜವಾದ ಆಧ್ಯಾತ್ಮ. ನಮ್ಮ ಒಳಗಣ್ಣು ಎಲ್ಲವನ್ನ ನೋಡುತ್ತೆ ಅಂದಮೇಲೆ ಅವನೇ ನಾನು, ಅವನೇ ಜೀವಾತ್ಮ, ಅವನನ್ನ ಸೇರೋ ಮಾರ್ಗವೇ ಆಧ್ಯಾತ್ಮ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.